ನಮಸ್ಕಾರ, ನಾನು ನಿಮ್ಮ JyothirVasthu ಖ್ಯಾತಿಯ ಮಣಿಕಂಠ ಭಟ್. ಈ ವಾರದಲ್ಲಿ ವಿಶೇಷವಾಗಿ ಜ್ಯೇಷ್ಠ ಶುದ್ಧ ದಶಮಿ, ಇದನ್ನ ದಶಪಾಪಹರ ದಶಮಿ ಅಂತ ಕೂಡ ಕರೀತಾರೆ. ಆ ಗಂಗೆಯು ಭೂಮಿಗೆ ಆವಿರ್ಭಾವ ಆಗಿರುವಂತ ಅತ್ಯಂತ ಪ್ರಮುಖವಾದ ದಿನ. ಈ ದಿನದಲ್ಲಿ ಪ್ರಮುಖವಾಗಿ ಶ್ರೀರಾಮಚಂದ್ರನು ಕೂಡ ತಾನು ಮಾಡಿರುವಂತಹ ಬ್ರಹ್ಮಹತ್ಯಾ ದೋಷವನ್ನು ನಿವಾರಣೆ ಮಾಡೋಕ್ಕೋಸ್ಕರ ಬ್ರಹ್ಮಹತ್ಯಾ ದೋಷ ಸಂಪೂರ್ಣವಾಗಿ ನಿವಾರಣೆ ಆಗಲಿ ಅಂತ ಈಶ್ವರನ್ನ ಪ್ರತಿಷ್ಠಾಪನೆ ಮಾಡಿರುವಂಥ ವಿಶೇಷವಾದ ದಿನ ಆಗಿದೆ. ಇಂಥ ಶ್ರೇಷ್ಠವಾದ ದಿನದಲ್ಲಿ ನಾವು ಭಗವಂತನ ಆರಾಧನೆ ಮಾಡಿದ್ದೇ ಆದರೆ ನಮ್ಮ ಸಂಪೂರ್ಣ ಪಾಪಗಳೆಲ್ಲ ನಿವಾರಣೆ ಆಗುತ್ತೆ. ಅದರಲ್ಲೂ ಪ್ರಮುಖವಾಗಿ ಈ ಹತ್ತು ಪಾಪವನ್ನ ಉಲ್ಲೇಖ ಮಾಡಿದ್ದಾರೆ. ಯಾರನ್ನಾದರೂ ನಾವು ಶಿಕ್ಷೆಗೆ ಒಳಪಡಿಸೋದು ಅಂದ್ರೆ ನಾವು ಬೇರೆ ಯಾರಿಗಾದ್ರೂ ಶಿಕ್ಷೆ ಕೊಡುವಂಥದ್ದು, ಅದು ಕೂಡ ಧರ್ಮಶಾಸ್ತ್ರ ರೀತಿ ದೋಷ ಆಗುತ್ತೆ. ಆ ರೀತಿ ಮಾಡಬಾರದು. ಅದೇ ರೀತಿಯಾಗಿ ಸುಳ್ಳು ಹೇಳುವಂಥದ್ದು, ಮೃಗೀಯ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು, ಪ್ರಾಣಿಗಳ ರೀತಿಯಲ್ಲಿ ವರ್ತನೆ ಮಾಡುವಂಥದ್ದು, ಅಸಭ್ಯವಾದ ಮಾತುಗಳನ್ನು ಆಡುವಂಥದ್ದು, ಮತ್ತೆ ಅನರ್ಹರಿಗೆ ದಾನವನ್ನು ಮಾಡುವಂಥದ್ದು. ಯಾರಿಗಾದ್ರೂ ಏನಾದ್ರೂ ದಾನ ಮಾಡ್ತೀನಿ ಅಂತ ಅಂದ್ರೆ ಅದು ಸೂಕ್ತವಾದ ವ್ಯಕ್ತಿಗೆ ಮಾತ್ರ ದಾನ ಮಾಡಬೇಕು, ಯಾರ್ಯಾರಿಗೋ ದಾನ ಮಾಡುವಂಥದ್ದಲ್ಲ. ಆ ದಾನವನ್ನು ಉಪಯೋಗಿಸಿಕೊಂಡಂತಹ ವ್ಯಕ್ತಿ ಸಮಾಜಮುಖಿಯಾಗಿ ಒಳ್ಳೆಯ ಕೆಲಸವನ್ನು ಮಾಡಬೇಕು ಅಂತ ವ್ಯಕ್ತಿಗಳಿಗೆ ಮಾತ್ರ. ಮತ್ತೆ ಯಾರಿಗೆ ಏನು ಸಂಪೂರ್ಣವಾಗಿ ಅವಶ್ಯಕತೆ ಇದೆ ಅಂಥದ್ದನ್ನ ನೋಡಿ ನೀವು ದಾನವನ್ನು ಮಾಡಬೇಕು. ಅರ್ಹವಾದ ವ್ಯಕ್ತಿಗೆ, ಯೋಗ್ಯವಾದ ವ್ಯಕ್ತಿಗೆ ದಾನ ಮಾಡಬೇಕು. ಆದರೆ ನೀವು ಯೋಗ್ಯತೆ ಇಲ್ಲದೆ ಇರೋರಿಗೆ, ಅರ್ಹತೆ ಇಲ್ಲದೆ ಇರೋರಿಗೆ ದಾನ ಮಾಡಿದ್ರೂ ಕೂಡ ನಿಮಗೆ ಪಾಪ ಬರುತ್ತೆ. ಅಂತ ದಾನವನ್ನು ನೀವು ಎಂದಿಗೂ ಮಾಡಬಾರ್ದು ಅಂತ ಧರ್ಮಶಾಸ್ತ್ರ ಹೇಳುತ್ತೆ. ಅದೇ ರೀತಿಯಾಗಿ ಇತರರ ಹೆಂಡತಿಯನ್ನು ಬಯಸುವಂಥದ್ದು, ಬೇರೆಯವರ ದುಡ್ಡಿಗಾಗ್ಲಿ, ಒಡವೆಗಾಗ್ಲಿ, ಹಣಕ್ಕಾಗ್ಲಿ, ಆಸ್ತಿಗಾಗ್ಲಿ ಆಸೆ ಪಡುವಂಥದ್ದು, ಮತ್ತೆ ಯಾರನ್ನಾದರೂ ಕೆಟ್ಟ ಭಾವನೆಯಿಂದ ಬಯಸುವಂಥದ್ದು, ಕಳ್ಳತನ ಮಾಡುವಂಥದ್ದು, ಮತ್ತೆ ಸುಳ್ಳು ಸುಳ್ಳು ಸುದ್ದಿಯನ್ನು ಹರಡುವಂಥದ್ದು. ಈ ರೀತಿಯಾಗಿ ಜ್ಞಾತಾಜ್ಞಾತವಾಗಿ ಗೊತ್ತು ಗೊತ್ತಿಲ್ಲದೇನೋ ಅಪರಾಧಗಳು ಏನೇ ಆಗಿದ್ರೆ ಆ ದೋಷ ನಿವಾರಣೆಗಾಗಿ ವಿಶೇಷವಾಗಿ ಈ ಮಂತ್ರವನ್ನ ನೂರ ಎಂಟು ಸಲ ನೂರ ಎಂಟು ಸಲವಾಗಲಿ ಅಥವಾ ಸಾವಿರದ ಎಂಟು ಸಲವಾಗಲಿ ನೀವು ಪಠನೆ ಮಾಡಿದ್ದೇ ಆದರೆ ಇಂತಹ ದೋಷಗಳಿಂದ ನೀವು ವಿಮುಕ್ತಿ ಹೊಂತೀರಾ ಅಂತ ಹೇಳ್ತಾರೆ. ಆದ್ದರಿಂದ ಈ ಮಂತ್ರವನ್ನ ಎಲ್ಲರೂ ಯಥಾಶಕ್ತಿಯಾಗಿ ನೀವು ಪಠನೆ ಮಾಡಿ ಇಂತಹ ಪಾಪಗಳಿಂದ ವಿಮುಕ್ತಿಯನ್ನು ಹೊಂದಿ. ಈ ಮಂತ್ರ ಹೀಗಿದೆ: ಓಂ ನಮಃ ಶಿವಾಯೈ ನಾರಾಯಣ್ಯೈ ದಶಹರಾಯೈ ಗಂಗಾಯೈ ನಮಃ. ಪುನಃ ಹೇಳ್ತಾ ಇದ್ದೀನಿ, ಓಂ ನಮಃ ಶಿವಾಯೈ ನಾರಾಯಣ್ಯೈ ದಶಹರಾಯೈ ಗಂಗಾಯೈ ನಮಃ. ಈ ಮಂತ್ರವನ್ನ ನೀವು ಜ್ಯೇಷ್ಠ ಶುದ್ಧ ದಶಮಿ ಅಂದರೆ ಐದನೇ ತಾರೀಕು ಆರನೇ ತಿಂಗಳು ತನ್ನ ಪಠನೆ ಮಾಡಿದ್ದೇ ಆದರೆ ನಿಮ್ಮ ಎಲ್ಲ ಸಮಸ್ತ ದೋಷಗಳು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ಯಾರು ಕಾಶಿಯಲ್ಲಿ ಇರುವಂತಹ ದಶಾಶ್ವಮೇಧ ಘಾಟಲ್ಲಿ ಗಂಗಾ ಪೂಜೆಯನ್ನು ಸಲ್ಲಿಸಿ ಈ ವ್ರತವನ್ನು ಯಾರು ಮಾಡ್ತಾರೆ, ಈ ಮಂತ್ರದಿಂದ ಗಂಗಾ ಸ್ನಾನ ಏನು ಮಾಡ್ತಾರೆ, ಅಂತಹ ವ್ಯಕ್ತಿಗಳಿಗೆ ಅವರ ಸಂಪೂರ್ಣ ಪಾಪಗಳು ನಿವಾರಣೆ ಆಗುತ್ತೆ. ಈ ಜನ್ಮದಲ್ಲ, ಪೂರ್ವದ ಹತ್ತು ಜನ್ಮದ ಎಲ್ಲ ಪಾಪಗಳು ದೋಷಗಳು ನಿವಾರಣೆ ಆಗುತ್ತೆ ಅಂತ ಹೇಳುತ್ತೆ. ಆದ್ದರಿಂದ ಇಂಥ ಅಮೂಲ್ಯವಾದ ಮಂತ್ರವನ್ನ ಎಲ್ಲರೂ ಪಠನೆ ಮಾಡಿ ಆ ಭಗವಂತನ ಅನುಗ್ರಹದಿಂದ ಮಹಾಲಕ್ಷ್ಮಿ ಕೃಪಾ ಕಟಾಕ್ಷಕ್ಕೆ ಮತ್ತೆ ಪರಮೇಶ್ವರನ ಸಂಪೂರ್ಣ ಅನುಗ್ರಹಕ್ಕೆ ನೀವೆಲ್ಲ ಪಾತ್ರರಾಗಿ ಅಂತ ಹೇಳ್ತಾ ಇದ್ದೀನಿ. ನಮಸ್ಕಾರ.